ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತ ಜುಮ್ಲಾ ಭರವಸೆಯನ್ನ ಕೊಟ್ಟು ಅಧಿಕಾರಕ್ಕೆ ಬಂದವರು ಆ ಭ್ರಮೆಯನ್ನ ಮತ್ತೆ ಬೆಳೆಸ್ತಾ ಮತ್ತೊಮ್ಮೆ ಅಧಿಕಾರಕ್ಕೆ ಏರಿದ್ದೂ ಆಯ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರೈತರ ಆದಾಯ ದುಪ್ಪಟ್ಟು ಆಗಲಿದೆ ಅನ್ನುವಂಥ ಕಥೆಯನ್ನ ಮರೆಯೋದಿಕ್ಕಾಗತ್ತಾ? ನೂರು ಸ್ಮಾರ್ಟ್ ಸಿಟಿ ಆಗಿ ವಿದೇಶಗಳ ಹಾಗೆ ನಮ್ಮ ದೇಶ ಮಿಂಚಲಿದೆ ಅಂತಾನೂ ಹೇಳಲಾಯಿತು. ಈಗ ಮೂರನೇ ಅವಧಿಗೆ ಅಧಿಕಾರಕ್ಕೆ ಏರುವಂತಹ ತಯಾರಿ ಜೋರಾಗಿನೇ ನಡೆದಿದೆ. ಈ ಬಾರಿ ದೇಶವನ್ನ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನಾಗಿ ಮಾಡುವಂತಹ ಮತ್ತೊಂದು ಕಥೆ ಹೇಳೋದು ಬಲು ಜೋರಾಗಿ ನಡೆದಿದೆ. ಐದು ಟ್ರಿಲಿಯನ್, ಹತ್ತು ಟ್ರಿಲಿಯನ್, ಮೂವತ್ತು ಟ್ರಿಲಿಯನ್ ಡಾಲರ್ ಎಕಾನಮಿ ಕಥೆ ಭಾರಿ ಅಬ್ಬರದೊಂದಿಗೆ ಸಾಗಿದೆ. ಮೋದಿ ಬಾಯಲ್ಲಾಗಲಿ, ಅವರ ಮಂತ್ರಿಗಳ ಬಾಯಲ್ಲಾಗಲಿ ಈ ಟ್ರಿಲಿಯನ್ ಡಾಲರ್ ಅನ್ನೋದು ಅದೊಂದು ಪ್ರಾಸದ ಕವನ ಅನ್ನುವಷ್ಟು ರೀತಿಯಲ್ಲಿ ಸಲೀಸಾಗಿ ಬರ್ತಾ ಇದೆ. ಆದ್ರೆ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಅನ್ನೋದು ಅಷ್ಟು ಸುಲಭನಾ? ಇಂತಹದೊಂದು ಭಾರೀ ಪ್ರಚಾರದ ಹಿಂದಿನ ಅಸಲಿಯತ್ ಏನು ಅಂತ ನೋಡೋದಾದ್ರೆ, ಗೋಲ್ಡ್ಮನ್ ಸ್ಯಾಕ್ಸ್ ಹೆಸರಿನ ಜಾಗತಿಕ ಹಣಕಾಸು ಸಂಸ್ಥೆ ಭಾರತದ ಶ್ರೀಮಂತರ ಕುರಿತು ವರದಿಯೊಂದನ್ನು ಪ್ರಕಟಿಸಿದೆ. ಆ ವರದಿಯಲ್ಲಿ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಗಳಿಸುವಂತಹ ವ್ಯಕ್ತಿಯನ್ನ ಶ್ರೀಮಂತ ಅಂತ ಪರಿಗಣಿಸಲಾಗಿದೆ. ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರದ ವರದಿಯೊಂದು ಪ್ರಕಟ ಆಗಿತ್ತು. ದೇಶದಲ್ಲಿ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗಳಿಸುವಂತಹ ಜನರು ಮೊದಲ ಶೇಕಡ ಹತ್ತರಲ್ಲಿದ್ರು. ಎಪ್ಪತ್ತು ಸಾವಿರ ಮಾಸಿಕ ಗಳಿಸುವವರು ಶ್ರೀಮಂತರು ಅಂತ ಪರಿಗಣಿಸಿದ್ರೆ ಬಡವರ ಪರಿಸ್ಥಿತಿ ಹೇಗಿರಬಹುದು ಹಾಗಿದ್ರೆ? ಅಂದ್ರೆ ಇನ್ನುಳಿದ ಶೇಕಡ ತೊಂಬತ್ತರಷ್ಟು ಪ್ರಮಾಣದ ಜನರ ಕಥೆ ಏನು? ಭಾರತದ ಬಡತನ ಎಷ್ಟು ಅಗಾಧವಾಗಿದೆ ಅನ್ನೋದನ್ನ ಈ ಎರಡು ಅಂಕಿಅಂಶಗಳನ್ನ ಒಟ್ಟಿಗಿಟ್ಟು ನೋಡಿದ್ರೆ ಅಂದಾಜು ಸಿಗುತ್ತೆ. ಭಾರಿ ಸಂಪಾದನೆಯ ಮಂದಿ ಇರೋದು ಮಾತ್ರ ಬೆರಳೆಣಿಕೆ ಎಷ್ಟು ಅನ್ನೋದನ್ನ ಇದರಿಂದ ಅರ್ಥ ಮಾಡ್ಕೊಳ್ಬಹುದು. ಶ್ರೀಮಂತರು ಶ್ರೀಮಂತರಾಗುತ್ತಲೇ ಇರುವಾಗ, ಬಡವರು ಇನ್ನೂ ಬಡವರಾಗ್ತಾ ಇರುವಾಗ, ಗಳಿಕೆ ತುಂಬಾ ಕಡಿಮೆ ಇರುವಂತಹ ದೇಶದಲ್ಲಿ ಐದನೇ ಅತಿ ದೊಡ್ಡ ಆರ್ಥಿಕತೆ ಅನ್ನೋದನ್ನ ಮಾತ್ರ ಭಾರಿ ಅಬ್ಬರದೊಂದಿಗೆ, ಸಂಭ್ರಮದೊಂದಿಗೆ ಹೇಳಲಾಗ್ತಾ ಇದೆ. ಇದ್ದಕ್ಕಿದ್ದಂತೆ ಒಮ್ಮೊಮ್ಮೆ ಜಿ ಡಿ ಪಿ ಭಾರಿ ಏರಿತು ಅನ್ನುವಂತಹ ಅಂಕಿಅಂಶಗಳು ಕೂಡ ಹೊರಬೀಳುತ್ತೆ. ಆರ್ಥಿಕತೆಯ ವಿಚಾರವಾಗಿ ಈಗಂತೂ ಸಣ್ಣ ಮಾತುಗಳು ಇಲ್ಲವೇ ಇಲ್ಲ, ದೊಡ್ಡ ದೊಡ್ಡ ಮಾತುಗಳೇ ಕೇಳಿ ಬರ್ತಾ ಇವೆ, ಬರೀ ಅಬ್ಬರ ಕೇಳಿಸ್ತಾ ಇದೆ. ಆದ್ರೆ ವಾಸ್ತವ ಜಿ ಡಿ ಪಿ ಡಬಲ್ ಡಿಜಿಟ್ಗೆ ತಲುಪುವಂತಹ ಮಾತೀಗ ನಿಂತೇ ಹೋಗ್ಬಿಟ್ಟಿದೆ. ಈಗ ಅದು ಏಳು ಪರ್ಸೆಂಟ್ ಆಗೋದೇ ದೊಡ್ಡ ಸಂಗತಿ ಅನ್ನುವಂತಾಗಿದೆ. ನಿಜವಾಗಿಯೂ ಸ್ಥಿತಿ ಏನಿದೆ ಅಂತ ನೋಡುವಂಥ ಜರೂರ್ ಕೂಡ ಇದೆ ಅಲ್ವೇ? ಬರೀ ಭ್ರಮೆಗಳನ್ನ ಸೃಷ್ಟಿ ಮಾಡೋದು, ಒಂದು ಭ್ರಮೆ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಥವಾ ಅದರ ಮರ್ಮ ಜನರಿಗೆ ಗೊತ್ತಾಗ್ತಾ ಇದೆ ಅಂತ ಅನ್ಸಿದ ಕೂಡ್ಲೆ ಮತ್ತೆ ಹೊಸ ಭ್ರಮೆಯನ್ನ ಹುಟ್ಟಾಕೋದು, ಅದ್ರಲ್ಲಿ ಮತ್ತೊಂದಿಷ್ಟು ಕಾಲ ಜನರನ್ನ ಮುಳುಗುವಂತೆ ಮಾಡೋದು. ಹತ್ತು ವರ್ಷಗಳಲ್ಲಿ ಇದನ್ನೇ ಮತ್ತೆ ಮತ್ತೆ ಮಾಡ್ತಾ ಬರಲಾಗಿದೆ. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಜನರು ಕೇಳಬಾರ್ದು ಅಂತಾನೆ ಕಾಲ್ ಕಾಲಕ್ಕೆ ಧಾರ್ಮಿಕ ಭಾವನಾತ್ಮಕ ವಿಚಾರಗಳನ್ನ ಮುಂದೆ ಮಾಡಿ ಅದರಲ್ಲಿಯೇ ಜನರು ಮೈಮರೆಯುವಂತೆ ಮಾಡ್ಲಾಗ್ತಾ ಇದೆ. ಬಹಳ ವ್ಯವಸ್ಥಿತವಾಗಿ ಇದನ್ನ ಮಾಡ್ಲಾಗ್ತಾ ಇದೆ. ಈಗಲೂ ಹಾಗೇನೆ ಮೂರನೇ ಅವಧಿಗೆ ಗೆಲ್ಲಬೇಕಿರುವಂತಹ ಹೊತ್ತಲ್ಲಿ ರಾಮಭಕ್ತಿಯ ಅಲೆ ಸೃಷ್ಟಿಸಲಾಗಿದೆ. ಬೀದಿ ತುಂಬಾ ಕೇಸರಿ ಧ್ವಜಗಳು ಕಾಣಿಸ್ತಾ ಇವೆ. ರಾಮನ ಸ್ವಾಗತಕ್ಕೆ ಜನ ಭಾವುಕರ ಕಾದಿದ್ದಾರೆ.
ಸರ್ಕಾರ ಏನ್ ಮಾಡಿದೆ ಅಂತ ಕೇಳೋದಿಕ್ಕೆ ಯಾರಿಗೂ ಅವಕಾಶನೇ ಇಲ್ಲ, ಯಾರಿಗೂ ಸಮಯನೂ ಇಲ್ಲ, ಯಾರಿಗೂ ಅದು ಬೇಕಾಗೂ ಇಲ್ಲ. ಕೆಲವರು ಕೇಳೋರಿದ್ರು ಕೂಡ ಅವ್ರ ಧ್ವನಿ ಯಾರಿಗೂ ತಲುಪೋದು ಇಲ್ಲ. ಇದು ಬರೀ ಮಂದಿರದ ಕಾರ್ಯಕ್ರಮ ಅಲ್ಲ, ಬಿಜೆಪಿಯ ರಾಜಕೀಯ ಅನ್ನೋದು ಎಲ್ರಿಗೂ ಗೊತ್ತಿದೆ. ಚುನಾವಣೆ ಹೊತ್ತಿಗೆ ಭಾರತದ ಅರ್ಥವ್ಯವಸ್ಥೆಯ ಮಾತೆತ್ತಿ ದೊಡ್ಡ ದೊಡ್ಡ ಕನಸುಗಳನ್ನ ಬಿತ್ತುವಂಥ ಕೆಲಸ ಶುರುವಾಗಿದೆ, ಮತ್ತೆ ಅದು ಜೋರಾಗಿನೇ ಸಾಗಿದೆ. ಆದ್ರೆ ಐದರಿಂದ ಹತ್ತು ಟ್ರಿಲಿಯನ್ ಡಾಲರ್ ಮುಟ್ಟೋದು ಹೇಗೆ ಅಂತ ಯೋಚನೆ ಮಾಡಬೇಕಾಗಿದೆ. ಜಿ ಡಿ ಪಿ ದರದ ಬಗ್ಗೆ ಭಾರಿ ಸದ್ದಿನ ಸುದ್ದಿ ಎಬ್ಬಿಸೋದ್ರ ನಡುವೆನೆ ದೇಶದ ಜನಸಾಮಾನ್ಯರ ವಿಚಾರ ಏನು, ಅವ್ರು ಹೇಗಿದ್ದಾರೆ ಅಂತ ಕೇಳೋದನ್ನೇ ಮರೆಯಲಾಗ್ತಾ ಇದೆ. ಗೋಲ್ಡ್ಮನ್ ಸ್ಯಾಕ್ಸ್ ತನ್ನ ವರದಿಯನ್ನ ಬ್ಯಾಂಕ್ಗೆ ಜಮೆಯಾಗುವ ಹಣ, ಕ್ರೆಡಿಟ್ ಕಾರ್ಡ್, ತೆರಿಗೆ ಫೈಲಿಂಗ್, ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಆಧಾರದ ಮೇಲೆ ತಯಾರಿಸಿರೋದಾಗಿ ಹೇಳಿದೆ. ಆದ್ರೆ ವಾಸ್ತವ ಒಂದು ಬೇರೆನೇ ಇದೆ. ದೇಶದ ಇಂಟರ್ನೆಟ್ ಪ್ರಗತಿ ಸತತವಾಗಿ ಕುಂಠಿತವಾಗ್ತಾ ಇದೆ ಅಂತ ಹೇಳ್ತಿದೆ ಬಿಸ್ನೆಸ್ ಸ್ಟ್ಯಾಂಡರ್ಡ್ ವರದಿ. ದೊಡ್ಡ ಬೆಲೆಯ ಫೋನ್ಗಳ ಖರೀದಿ ತಗ್ಗಿದೆ. ದೇಶದಲ್ಲಿ ಮಾರಾಟವಾಗುವಂಥ ಶೇಕಡ ಎಂಬತ್ತರಷ್ಟು ಫೋನ್ಗಳು ಮೂವತ್ತು ಸಾವಿರಕ್ಕಿಂತ ಕಡಿಮೆ ಬೆಲೆಯುವಂತ ಆ ವರದಿ ಹೇಳುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಲ್ಲಿ ಯಾವ ಥರ ಇತ್ತೋ ಆ ಮಟ್ಟಕ್ಕೆ ದೇಶದಲ್ಲಿನ ಸ್ಮಾರ್ಟ್ ಫೋನ್ ಮಾರಾಟ ಕುಸಿದಿದೆ. ಹಾಗೇನೆ ಇಂಟರ್ನೆಟ್ ಬಳಕೆ ಕೂಡ ಕಮ್ಮಿಯಾಗಿದೆ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಡಬಲ್ ಡಿಜಿಟ್ನಲ್ಲಿದ್ದಂಥ ಬೆಳವಣಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರಲ್ಲಿ ಶೇಕಡ ನಾಲ್ಕಕ್ಕೆ ಬಂದಿದೆ. ಎಲ್ಲ ಸ್ಮಾರ್ಟ್ಫೋನ್ಗಳಲ್ಲಿಯೂ ಇಂಟರ್ನೆಟ್ ಸಂಪರ್ಕ ಇಲ್ಲ ಅನ್ನುವಂಥ ವಾಸ್ತವವನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಮೋದಿ ಸರ್ಕಾರ ಮಾತ್ರ ಮಾತೆತ್ತಿದ್ರೆ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಎಕಾನಮಿ ಅಂತ ಹೇಳುತ್ತೆ. ಆದ್ರೆ ವಾಸ್ತವ ಬೇರೆ ಇದೆ. ಫೋನ್ ಇಂಟರ್ನೆಟ್ ಮೇಲೇನೆ ಜನರು ಖರ್ಚು ಮಾಡ್ತಾ ಇಲ್ಲ ಅಂತ ಅಂದಮೇಲೆ ಉಳಿದ ಖರ್ಚಿನ ಸ್ಥಿತಿ ಏನಿರಬಹುದು? ಖಂಡಿತವಾಗಿಯೂ ಗ್ರಾಹಕರು ಖರ್ಚು ಮಾಡುವ ಪ್ರಮಾಣ ಕಮ್ಮಿ ಆಗಿದೆ. ಜನರ ಬಳಿ ಹಣ ಇಲ್ಲ ಅನ್ನುವಂಥ ವಾಸ್ತವ ಇದು. ದೊಡ್ಡ ಗದ್ದಲ ಎಬ್ಬಿಸ್ತಾ ನಾವು ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಹೇಳ್ತಾ ಇರುವಾಗ ಯಾಕೆ ಬಡವರ ಕಡೆ ನೋಡ್ತಾ ಇಲ್ಲ? ಯಾಕೆ ಬರೀ ಬಡಾಯಿಯಲ್ಲಿ ತೊಡಗಿರುವಂತಹ ಈ ಸರ್ಕಾರಕ್ಕೆ ಬಡವರ ಆ ವಾಸ್ತವ ಬೇಡವಾಗಿದೆ? ದೇಶದಲ್ಲಿನ ಬಡವರ ಕಥೆ ಹೀಗಾದ್ರೆ ಅದೇ ವೇಳೆ ಮಿಲಿಯನಿಯರ್ಗಳ ಪ್ರಮಾಣ ಹೇಗೇರಿದೆ ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಕೋಟ್ಯಾಧಿಪತಿಗಳ ಸಂಖ್ಯೆ ಎರಡು ಪಾಯಿಂಟ್ ಐದು ಲಕ್ಷದಿಂದ ಏಳು ಪಾಯಿಂಟ್ ಒಂಬತ್ತು ಆರು ಲಕ್ಷಕ್ಕೆ ಏರಿದೆ. ಅತಿ ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗ್ತಾ ಇದ್ದಾರೆ. ಅವರಲ್ಲಿ ಹೆಚ್ಚಿನವರು ದೇಶ ಬಿಟ್ಟು ಹೋಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಳ್ ಸಾವಿರದ ಐನೂರು ಶ್ರೀಮಂತರು ಹಾಗೆ ದೇಶ ಬಿಟ್ಟು ಹೋಗಿದ್ದಾರೆ. ದೇಶದಲ್ಲಿ ಹೇಗೆ ಬೆಲೆ ಏರಿಕೆ ಇದೆ ಅಂತಂದ್ರೆ ಅಡುಗೆ ತೈಲ ಜನಸಾಮಾನ್ಯರ ಕೈಗೆಟಕ್ತಾ ಇಲ್ಲ. ಹೋಟೆಲ್ನಲ್ಲಿ ಆರೋಗ್ಯಕ್ಕೆ ಹಾನಿ ತರಬಲ್ಲಂತಹ ತಾಳೆ ಎಣ್ಣೆಯನ್ನ ಬಳಸಲಾಗ್ತಾ ಇದೆ. ಹೀಗೆ ದೇಶದಲ್ಲಿನ ಸ್ಥಿತಿ ಇರುವಾಗ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ದೇಶದ ಆರ್ಥಿಕತೆ ಎರಡ್ ಸಾವಿರದ ಮೂವತ್ತರೊಳಗೆ ಹತ್ತು ಟ್ರಿಲಿಯನ್ ಡಾಲರ್ ಆಗಲಿದೆ ಅಂತ ಭಾಷಣ ಬಿಡ್ತಿದ್ದಾರೆ. ಮತ್ತೊಬ್ಬ ಸಚಿವ ಪಿಯೂಷ್ ಗೋಯಲ್ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಭಾರತದ ಆರ್ಥಿಕತೆ ಐದು ಟ್ರಿಲಿಯನ್ ಡಾಲರ್ ಮುಟ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಗಮನಿಸಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೇಶದ ಆರ್ಥಿಕತೆ ನಾಲ್ಕು ಟ್ರಿಲಿಯನ್ ಡಾಲರ್ ಇತ್ತು ಅಂತ ಆದ್ರೆ ಇನ್ನೊಂದು ಟ್ರಿಲಿಯನ್ ಸೇರಿಸೋದಕ್ಕೆ ಭಾರತಕ್ಕೆ ನಾಲ್ಕು ವರ್ಷ ಬೇಕಾ? ಅನಂತರ ಬರೀ ಮೂರು ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಎರಡ್ ಸಾವಿರದ ಮೂವತ್ತರ ಅವಧಿಯಲ್ಲಿ ಭಾರತದ ಆರ್ಥಿಕತೆ ಐದರಿಂದ ಹತ್ತು ಟ್ರಿಲಿಯನ್ ಆಗತ್ತಾ?
ಕೇವಲ ಮೂರು ವರ್ಷಗಳಲ್ಲಿ ಡಬಲ್ ಆಗ್ಲಿದೆಯಾ? ಒಂದು ಟ್ರಿಲಿಯನ್ ಸೇರ್ಸೋದಿಕ್ಕೆ ನಾಲ್ಕು ವರ್ಷ ಬೇಕು, ಆದ್ರೆ ಮತ್ತೆ ಐದು ಟ್ರಿಲಿಯನ್ ಸೇರ್ಸೋದಿಕ್ಕೆ ಅನಂತರ ಮೂರೇ ವರ್ಷಗಳಲ್ಲಿ ಸಾಧ್ಯನಾ? ಇದೇನು ಆಟನಾ? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಎರಡ್ ಸಾವಿರದ ಇಪ್ಪತ್ತೆಂಟರೊಳಗೆ ಐದು ಟ್ರಿಲಿಯನ್ ಡಾಲರ್ ಆಗಲಿದೆ ಅಂತ ಹೇಳಿದ್ರು. ಇನ್ನು ಮುಖೇಶ್ ಅಂಬಾನಿ ಅಂತೂ ಈ ಸಚಿವರುಗಳಿಗಿಂತ ಇನ್ನೂ ಮುಂದೆ ಹೋಗಿ ಎರಡ್ ಸಾವಿರದ ನಲವತ್ತೇಳರೊಳಗೆ ಭಾರತದ ಆರ್ಥಿಕತೆ ನಲವತ್ತು ಟ್ರಿಲಿಯನ್ ಡಾಲರ್ ಆಗಲಿದೆ ಅಂತ ಹೇಳಿದ್ದಾರೆ. ಈ ಟ್ರಿಲಿಯನ್ನು, ಈ ಡಾಲರ್ ಎಲ್ಲ ಬಡವರಿಗೆ, ಜನಸಾಮಾನ್ಯರಿಗೆ ಎಲ್ಲಿ ಗೊತ್ತಾಗಬೇಕು? ಸರ್ಕಾರ ಏನೋ ಹೇಳುತ್ತೆ, ಈ ಬಾಲಬಡುಕ ಮೀಡಿಯಾಗಳು ಅದನ್ನು ಇನ್ನೂ ಅಬ್ಬರಿಸಿ ಒದರತ್ವೆ. ವಾಸ್ತವ ಏನಿದೆ ಅಂತ ಯಾರು ನೋಡಬೇಕು? ಧರ್ಮ ಭಾವನಾತ್ಮಕ ಗದ್ದಲದಲ್ಲಿ ಅದು ಯಾರಿಗೆ ಬೇಕಾಗಿದೆ? ಆದರೆ ಹೀಗೆ ಆರ್ಥಿಕತೆ ಈ ಮಟ್ಟಕ್ಕೆ ಏರೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಎಲ್ಲಿಂದ ಬರಬೇಕು ಅನ್ನೋದನ್ನಾದ್ರೂ ಯೋಚನೆ ಮಾಡ್ಬೇಕಲ್ಲ. ಆಳುವ ನಾಯಕರಿಗಂತೂ ಟ್ರಿಲಿಯನ್ ಅಂತ ಹೇಳೋದ್ರಲ್ಲಿ ಏನೋ ಒಂಥರ ಮಜಾ, ಏನೋ ಶೋಕಿ ಇರುವಂತೆ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಜಿ ಡಿ ಪಿ ಗಾತ್ರ ಎರಡು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್ ಇತ್ತು. ಪರಿಣಿತರ ಪ್ರಕಾರ ಎರಡ್ ಸಾವಿರದ ಮೂವತ್ತರಲ್ಲಿ ಹತ್ತು ಟ್ರಿಲಿಯನ್ ಮುಟ್ಟಬೇಕು ಅಂತ ಅಂದ್ರೆ ವರ್ಷವೂ ಭಾರತದ ಜಿ ಡಿ ಪಿ ಭಾರಿ ಪ್ರಮಾಣದಲ್ಲಿ ಅಂದ್ರೆ ಶೇಕಡ ಹದಿನೈದು ಪಾಯಿಂಟ್ ಏಳರ ದರದಲ್ಲಿ ಏರಿಕೆ ಆಗ್ಬೇಕಾಗತ್ತೆ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹತ್ತರಲ್ಲಿ ಜಿ ಡಿ ಪಿ ಬೆಳವಣಿಗೆ ಚೆನ್ನಾಗಿತ್ತು. ಆಗ ದೇಶದ ಆರ್ಥಿಕತೆಯ ಗಾತ್ರ ಎಂಟುನೂರ ಎಪ್ಪತ್ತೊಂದು ಬಿಲಿಯನ್ ಡಾಲರ್ ದಾಟಿ ಒಂದು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಆಗಿತ್ತು. ವರ್ಷವೂ ಶೇಕಡ ಏಳು ಪಾಯಿಂಟ್ ಮೂರರ ದರದಲ್ಲಿ ಜಿ ಡಿ ಪಿ ಏರಿಕೆ ಆಗಿತ್ತು. ಹರ್ದೀಪ್ ಸಿಂಗ್ ಪುರಿ ಮಾತು ಸತ್ಯ ಅನ್ನೋದಾದ್ರೆ ಭಾರತದ ಜಿ ಡಿ ಪಿ ಪ್ರತಿ ವರ್ಷನೂ ಶೇಕಡ ಹದಿನೈದು ಪಾಯಿಂಟ್ ಏಳರ ದರದಲ್ಲಿ ಏರ್ಬೇಕು. ಅದು ಯಾವಾಗ ಆಗತ್ತೆ ಅಥವಾ ಆಗುತ್ತೋ ಅಥವಾ ಇಲ್ವೋ ಅನ್ನೋದು ಗೊತ್ತಿಲ್ಲ. ಪರಿಣಿತರು ಚೀನಾ ಆರ್ಥಿಕತೆಯ ಬೆಳವಣಿಗೆಯನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಚೀನಾ ಆರ್ಥಿಕತೆಯ ಗಾತ್ರ ನಾನ್ನೂರ ನಲವತ್ನಾಲ್ಕು ಬಿಲಿಯನ್ ಡಾಲರ್ಗಿಂತ ತುಸು ಹೆಚ್ಚಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೈದು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಆಯಿತು. ವರ್ಷವೂ ಚೀನಾದ ಜಿ ಡಿ ಪಿ ಶೇಕಡ ಒಂಬತ್ತು ಪಾಯಿಂಟ್ ಮೂರರ ದರದಲ್ಲಿ ಏರಿತ್ತು. ಹಾಗಾಗಿನೇ ಚೀನಾ ಇವತ್ತಿನ ಸ್ಥಾನವನ್ನ ಮುಟ್ಟಿದೆ. ಆದ್ರೆ ನಮ್ಮಲ್ಲಿ ಬರೀ ಕತೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಏನನ್ನು ಪ್ರಶ್ನೆ ಮಾಡದ ಈ ಮಾಧ್ಯಮಗಳು ಅದನ್ನ ಪ್ರಕಟಿಸುತ್ತವೆ. ಈ ಹಿಂದೆ ನಮ್ಮಲ್ಲಿ ಜಿ ಡಿ ಪಿ ದರ ಶೇಕಡ ಹದಿನೈದು ಪಾಯಿಂಟ್ ಏಳರ ದರದಲ್ಲಿ ಇತ್ತಾ ಅಥವಾ ಇನ್ನು ಮುಂದೆ ಆಗೋದು ಹೌದಾ? ಇಂಥ ಯಾವ ಪ್ರಶ್ನೆಗಳನ್ನ ಯಾರೂ ಎತ್ತುತ್ತಾನೆ ಇಲ್ಲ. ಕನಿಷ್ಠ ಅರ್ಥಶಾಸ್ತ್ರಜ್ಞರು ಕೂಡ ಇದ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ. ಈಗಂತೂ ಬಿಡಿ, ರಾಮನ ಸ್ವಾಗತದ್ದೇ ಅಬ್ಬರ, ಅದರ ನಡುವೆ ಬೇರೆ ಏನೂ ಕೇಳಿಸ್ತಾ ಇಲ್ಲ. ಇನ್ನು ಐದು ಟ್ರಿಲಿಯನ್ ಡಾಲರ್ ಗುರಿ ಮುಟ್ಟದ ಭಾರತ ಹತ್ತು ಟ್ರಿಲಿಯನ್, ಮೂವತ್ತು ಟ್ರಿಲಿಯನ್ ಡಾಲರ್ ಮುಟ್ಟೋದು ಹೌದಾ? ಅದಾಗುವಂಥ ಮಾತ? ಬರೀ ಮಾತಲ್ಲಿ ಮಾಧ್ಯಮಗಳ ವರದಿಯಲ್ಲಿ ಆಗಬಹುದಷ್ಟೇ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಹೇಳೋ ಪ್ರಕಾರ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಶೇಕಡ ಎಂಟು ಪಾಯಿಂಟ್ ಒಂದಿತ್ತು. ಆದರೆ ಮೋದಿ ಕಾಲದಲ್ಲಿ ಈಗಿನವರೆಗೂ ಅದು ವಾರ್ಷಿಕ ಶೇಕಡ ಐದು ಪಾಯಿಂಟ್ ನಾಲ್ಕಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಭಾರತದ ಆರ್ಥಿಕತೆ ನಾಲ್ಕು ಟ್ರಿಲಿಯನ್ ದಾಟಿದೆ ಅಂತ ಹೆಡ್ಲೈನ್ಗಳು ಬಂದವು. ಆದ್ರೆ ಅದನ್ನ ಯಾರು ಹೇಳಿದ್ರು?
ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಹೇಗೆ ಎಲ್ಲಿಯೂ ಅಧಿಕೃತವಾಗಿ ಹೇಳದೇನೆ ಜನರ ನಡುವೆ ಮಾತ್ರ ಇಂಥದೊಂದು ಸುದ್ದಿ ಹರಡುವಂತೆ ಎಷ್ಟು ವ್ಯವಸ್ಥಿತವಾಗಿ ನೋಡ್ಕೊಳ್ಳಲಾಯಿತು. ಇಷ್ಟು ಟ್ರಿಲಿಯನ್ ಆಗಿದೆ, ಅಷ್ಟು ಟ್ರಿಲಿಯನ್ ಆಗಲಿದೆ ಅಂತ ಹೇಳೋದೊಂದು ಚಾಳಿನೇ ಆಗ್ಬಿಟ್ಟಿದೆ ಇವರಿಗೆ. ಈಗಂತೂ ಮೋದಿ ಮೂರನೇ ಅವಧಿಯಲ್ಲಿ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗಲಿದೆ ಅನ್ನುವಂಥ ಗುಲ್ಲನ್ನು ಹಬ್ಬಿಸಲಾಗ್ತಾ ಇದೆ. ನಿಜವಾಗಿಯೂ ಐದನೇ ಸ್ಥಾನದಿಂದ ಮೂರಕ್ಕೆ ಭಾರತ ಏರಲಿದೆಯಾ? ಹಾಗಾಗೋದಕ್ಕೆ ಜಪಾನ್, ಜರ್ಮನಿಗಳನ್ನ ದಾಟಿ ಹೋಗ್ಬೇಕು, ಅದು ಸಾಧ್ಯನಾ? ಅಥವಾ ಅವೆರಡು ದೇಶಗಳು ತಾವಾಗಿಯೇ ಕೆಳಗೆ ಕುಸಿದು ಆ ಜಾಗಕ್ಕೆ ಹೋಗಬಹುದು ಅಂತ ಏನಾದ್ರೂ ಈಗ ಟ್ರಿಲಿಯನ್ಗಳ ಮಾತಾಡ್ತಾ ಇರೋರು, ಮೂರನೇ ಆರ್ಥಿಕತೆ ಮಾತಾಡ್ತಾ ಇರೋರು ನಿರೀಕ್ಷೆ ಮಾಡ್ತಾ ಇದ್ದಾರಾ? ಯಾಕೆ ಇಷ್ಟೊಂದು ಸುಳ್ಳುಗಳನ್ನ ಹಬ್ಬಿಸಿ ಬಡಾಯಿಗಳಲ್ಲಿಯೇ ಜನರನ್ನ ಮರಳು ಮಾಡ್ಲಾಗ್ತಾ ಇದೆ? ಅಧಿಕಾರಕ್ಕೆ ಇರೋದಕ್ಕೆ ಸುಳ್ಳುಗಳನ್ನ ಬಿಟ್ಟು, ಭ್ರಮೆ ಹಬ್ಸೋದನ್ನ ಬಿಟ್ಟು ಬೇರೆ ಯಾವ ಒಳ್ಳೆ ದಾರಿಗಳು ಇವ್ರಿಗೆ ಕಾಣಿಸ್ತಾ ಇಲ್ವಾ? ಇಲ್ಲಿ ದುರಂತ ಅಂದ್ರೆ ಇದನ್ನ ಪ್ರಶ್ನೆ ಮಾಡಿ ಸತ್ಯ ಜನರಿಗೆ ತಲುಪಿಸೋದಕ್ಕೆ ಯಾರಿಲ್ಲ. ಯಾಕೆ ಅತ್ಯಂತ ಕರಾಳ ವಾಸ್ತವವನ್ನ ಮುಚ್ಚಿಟ್ಟು ಆರ್ಥಿಕತೆಯ ವಿಚಾರವಾಗಿ ಬರೀ ಸುಳ್ಳುಗಳ ಬಲೆಯನ್ನ ಹೆಣೆಯಲಾಗ್ತಾ ಇದೆ? ಇದು ಯಾರನ್ನ ಬಲೆಗೆ ಬೀಳ್ಸೋದಿಕ್ಕೆ? ಯಾಕೆ ಜನರನ್ನ ಮತ್ತೆ ಮತ್ತೆ ಕತ್ಲಲ್ಲಿ ಇಡಲಾಗ್ತಾ ಇದೆ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.